ಕೋಟಿ ಕೋಟಿ ದುಡ್ಡು ಆಸ್ತಿ ಏನಿರುತ್ತಲ್ಲ, ಅದೆಲ್ಲ ಇಲ್ಲಿರುತ್ತೆ.
ಏನಿದೆ ಮನೆ 60-40?
60-40.
ಓ.
ಜೊತೆಗೆ ಆ ಥರ ಮಾಡಿರೋದು.
ಅಂದರೆ ಹೀಗಿರಬೇಕು, ದುಡ್ಡಂದರೆ ಹಾಗಿರಬೇಕು.
ಸೆಲೆಕ್ಷನ್ಸ್ ಎವ್ರಿ ಸಿಂಗಲ್ ವಾಶ್ರೂಮ್ tiles matching ಇದೆ.
ಎಣ್ಣೆ ಲಾಂಜು.
ಇದನ್ನ ಎಷ್ಟು ಬೇಕಾದ್ರೂ.
ಓಕೆ, ರೀಲ್ಸ್ ಅಲ್ಲಿ ನೋಡ್ತಾ ಇರ್ತೀವಿ ಈ ತರ ಕ್ಲೀನ್ ಮಾಡೋದು. ಓ, ಪ್ರೈವಸಿ ಗ್ಲಾಸ್ ತರ ಟಿಂಟೆಡ್. ಓ, ಮೈಕ್ರೋ ಓವನ್ ಎಲ್ಲ ಇನ್ಬಿಲ್ಟು. ಅಪ್ರಾಕ್ಸಿಮೇಟ್ ಬಜೆಟ್ ಎಷ್ಟಾಗಿರ್ಬೋದು ಬ್ರೋ ಈ ಮನೆ ಕಟ್ಸೋಕ್ಕೆ? ಹಾಯ್, ಇವತ್ತು ನಮ್ಮ ಬೈಕಿಂಗ್ ಫ್ರೆಂಡ್ ಅವ್ರ ಮನೆದು ಗೃಹ ಪ್ರವೇಶ ಇದೆ. ನಾನು ಅಮ್ಮ ಇಬ್ರು ಹೋಗ್ತಾ ಇದೀವಿ. ಪ್ರಜ್ವಲ್ ಅವರು home tour ಮಾಡ್ತಾ ಇದ್ದಾರೆ ಇವಾಗ. ಬಾಗಿಲು, ಆಹಾ, ಜಿಂಗಲಕ್ಕ. ಯಾರು ಮಾಡಿ? ನೀವು ಮಾಡಿದ ಡೆಕೋರೇಷನ್?
ಇಲ್ಲ ಇಲ್ಲ, ನಾವು ಮಾಡಿ.
ಓ, ದೇವ್ರ ಮನೆ. ಏನು ಈ ಥರ ಎಲ್ಲ ಮಾಡ್ಬಿಟ್ಟಿದ್ದಾರೆ ದೇವ್ರ ಮನೆನೇ. ಸೂಪರ್ ಆಗಿದೆ ದೇವ್ರ ಮನೆ, ಮಸ್ತಾಗಿದೆ. ದೇವ್ರ ಮನೆ ನೋಡಿ ಎಷ್ಟು ಚೆನ್ನಾಗಿದೆ.
ನಮ್ಮ ಫೇವ್ರೆಟ್ ಜಾಗ.
ಯಾವ ಜಾಗ? ದೇವ್ರ ಜಾಗ ಅಂತನಾ?
ಅಂದ್ರೆ ನೋಡೋದಕ್ಕೆ ಸಕ್ಕತ್ತಾಗಿ ಬಂದಿದೆ.
ಹಂಗೆ. ಓ, ಎಲ್ಲ ಅಟ್ಯಾಚ್ಡ್ ಏನಾ ಇದು? ಓ, ಇಲ್ಲಿ ನೋಡಿ, ಓಪನ್ ಆಗಲ್ಲ ಇದು. ಓ, ಮೈಕ್ರೋ ಓವನ್ ಎಲ್ಲ ಇನ್ಬಿಲ್ಟು ನೋಡಿ. ಎಕ್ಸ್ಟ್ರಾ ಕಿಚನಲ್ಲಿ ಇಟ್ಕೊಳ್ಳೋದೇ ಬೇಡ. ಸೂಪರ್. ಇದು ಖಾಲಿ ಸ್ಲ್ಯಾಬಾ? ಖಾಲಿ ಸ್ಲ್ಯಾಬು. ಸ್ಟೋರೇಜ್. ಟೆಕ್ನಾಲಜಿ ಹೆಂಗ್ ಬಂದಿದೆ.
ಜಸ್ಟ್ ಲೈಟ್ ಆಫ್ ಮಾಡಿದ್ರೆ ಏನೂ ಕಾಣಿಸಲ್ಲ.
ಓ, ಪ್ರೈವಸಿ ಗ್ಲಾಸ್ ಥರ ಟಿಂಟೆಡ್.
ಟಿಂಟೆಡ್ ಆನ್ ಆದ್ರೆ ಮಾತ್ರನೇ.
ಸೂಪರ್ ಐಡಿಯಾ. ಓಡಿಸೋರ್ ಹೆಸರು?
ಇದು ಬಟ್ಲರ್ ಕಿಚನ್.
ಬಟ್ಲರ್ ಕಿಚನ್ ಅಂದ್ರೆ?
ಅಂದ್ರೆ ಲೈಕ್ ಮೇನ್ ಕಿಚನ್ ಬೇರೆ ಇರುತ್ತೆ. ಇಲ್ಲಿ ಜಸ್ಟ್ ಡಿಸ್ಪ್ಲೇ ಕಿಚನ್ ತರ.
ಹೌದಾ?
Like Indian normal regular food ಏನಾದ್ರು ಬೇಕಂದ್ರೆ, ಇಲ್ಲ oven English food, English breakfast ಆ ಥರ ಮಾಡೋದಕ್ಕೆ ಮಾತ್ರ ಇಲ್ಲಿ.
ಹಾಗಾದ್ರೆ ಎರಡು ಕಿಚನ್ ಇದೆ. ಓ, ಇದು ಮಾಡ್ರನ್ ಕಿಚನ್ನು, ಟ್ರೆಡಿಷನಲ್ ಕಿಚನ್ ಪಕ್ಕದಲ್ಲಿ. ನೋಡ್ರಿ, ಎರಡೆರಡು ಕಿಚನ್ ಏನ್ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
This is fountain basin.
ಓ.
ಇದ್ರಲ್ಲಿ ಇದನ್ನ ಒತ್ತಿದ್ರೆ ಇದರಿಂದ ನೀರು ಬರುತ್ತೆ.
ಓಹೋ ಹೋ ಹೋ.
ಇದರಿಂದ ಅಂದ್ರೆ ಇದು. ಸೊ ಇದ್ರಲ್ಲಿ ಎರಡು ತರ ಆಪ್ಷನ್ ಬರುತ್ತೆ ಜೆಟ್ ಅಲ್ಲಿ. ಇದನ್ನ ಎಷ್ಟು ಬೇಕಾದ್ರೂ.
ಓಕೆ, ರೀಲ್ಸ್ ಅಲ್ಲಿ ನೋಡ್ತಾ ಇರ್ತೀವಿ ಈ ತರ ಕ್ಲೀನ್ ಮಾಡೋದು.
ಇದು ಬಂದು ಇದ್ರದ್ದು.
ಗ್ಲಾಸ್ ವಾಶ್ ಮಾಡೋದು.
ಅಷ್ಟೇನೆ, ಆಯ್ತಾ?
ಬಾ ಬಾ ಬಾ.
ಇದು ಸೋಪ್ ಡಿಶ್ ವಾಶ್ ಬರುತ್ತೆ. ಇದು ವಾಟರ್, ಪ್ಯೂರಿಫೈಡ್ ವಾಟರ್.
ನೋಡ್ಕೋ, ಪಾತ್ರೆ ತೊಳಿಯಕ್ಕೂ ಯಾವ ಸಿಸ್ಟಮ್ ಬಂದಿದೆ ನೋಡು.
ಪಾತ್ರೆ ತೊಳೆಯಕ್ಕೆ ಬೇಜಾರಾಗುತ್ತೆ ಇದರಲ್ಲಿ, ಅಷ್ಟು ಚೆನ್ನಾಗಿದೆ.
ಇದು ಮಾತ್ರ ಡಾಲ್ಗಳು ಎಷ್ಟು ಚೆನ್ನಾಗಿಟ್ಟಿದ್ದಾರೆ.
ವಾವ್, ಏನೇನ್ ಬೇಕು ಸಂಬಂಧಪಟ್ಟಿದ್ದು, ಅಡುಗೆ ಮನೆಗೆ ಸಂಬಂಧಪಟ್ಟಿದ್ದು.
ಇಲ್ಲಿ ಒಳಕಲ್ ಎಷ್ಟು ಚೆನ್ನಾಗಿದೆ.
ಇದು ಎಲ್ಲ ಸೇಮ್ ಪ್ರೈವಸಿ ಗ್ಲಾಸ್.
ಓಹೋ ಹೋ ಹೋ ಹೋ, ತಗೊಳಪ್ಪ. ಕಿಚನಲ್ಲೂ ಕಾಸು ಡಬ್ಬದೊಳಗಡೆ ಕಾಸು ಮಾಡಕ್ಕೆ ಇಕ್ಕಿದ್ರು ಗೊತ್ತಾಗಲ್ಲ ಬಿಡು. ಪ್ರೈವಸಿ ಗ್ಲಾಸ್ ಬೀಗ ಇಲ್ವಾ ಅದಕ್ಕೆ?
ಕಳ್ಳನು ನೋಡಂಗೆ, ಕಳ್ಳನು ಮುಟ್ಟಂಗೆ.
ಇಲ್ಲಿ ಫ್ರಿಜ್ ಬರುತ್ತೆ.
ಫ್ರಿಜ್ಜಾ? Okay, sorted place, complete sorted. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ,
ಲೈಕ್
ತುಂಬಾ ಪ್ಲಾನ್ ಮಾಡಿದಂದ್ರೆ ಎಷ್ಟು ವರ್ಷ ಪ್ಲಾನ್ ಮಾಡಿದ್ರು.
ಸೂಪರ್ ಪ್ಲಾನಿಂಗ್ ಇದು.
ಇದೆಲ್ಲ ಲೈಕ್ ಇವಾಗ ಮಿಕ್ಸಿ ಇಡ್ತೀವಲ್ಲ, ಸೊ ಹಿಂಗೆ ಇಟ್ಟರೆ ಇದೊಂದು ಜಸ್ಟ್ ಹಿಂಗೆ ಕ್ಲೋಸ್.
ಮಿಕ್ಸಿಗಾ? ಓಹೋ ಹೋ ಹೋ, ಶಬಾಷ್ ಪ್ರಶಾಂತ್ ಸರ್, ತಲೆನೋ ತಲೆ.
ನಿಮ್ಗೆ ಯಾವಾಗ ಅವಾಗ ಮಾತ್ರ ಹಿಂಗೆ ಓಪನ್ ಮಾಡ್ಕೊಳ್ಳೋದು.
ಇದು ಲಿವಿಂಗ್ ಏರಿಯಾ ಈ ಕಡೆ ಹಾಗೆ. ಇವಾಗ ನಾವು ಮಾಡ್ರನ್ ಕಿಚನಿಂದ ನಮ್ಮ ನಾರ್ಮಲ್ ಕಿಚನು.
ರೆಗ್ಯುಲರ್
ಓಹೋ ಹೋ, ವೆಜಿಟೇಬಲ್ಗೂ ಟ್ರೇ ರೆಡಿ,
ಎಲ್ಲದನ್ನು same completely design, including like dustbin ಕೂಡ ಅಷ್ಟೇನೆ.
ಡಸ್ಟ್ಬಿನ್ಗೂ.
ಹಾಂ, ಅಷ್ಟೇನೆ.
ಶಾಬಾಷ್.
ಫುಲ್ ಫುಲ್ ಓಪನ್ ಮಾಡಂಗಿಲ್ಲ, ಜಸ್ಟ್ ಇದನ್ನ ಮಾತ್ರನೇ ಟೇಕ್
ಬಜೆಟ್ ಎಷ್ಟಾಯ್ತು ಕೇಳ್ಬೇಕು ಸ್ವಲ್ಪ ಪ್ರಶಾಂತ್ ಸರ್ನ.
ಡ್ರೈ ವಿತ್ 2000 ಡಿವೈಡ್ಗೆ ಕಟ್ಟಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು
ಡೌನ್. ಹಾಂ,
ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ದಯವಿಟ್ಟು 100% ಅಲ್ಲ 500% ಕಾಂಟ್ಯಾಕ್ಟ್ ಮಾಡಿ.
ಮಾಸ್ಟರ್ ಬೆಡ್ರೂಮಾ?
ರೂಮ್ ಇಲ್ಲ, ಮಾಸ್ಟರ್ ಬೆಡ್ರೂಮ್ ಮೇಲಿದೆ.
ಮಾಸ್ಟರ್ ಬೆಡ್ರೂಮು ಮೇಲಾ? ಓಕೆ, ಚೆನ್ನಾಗಿದೆ.
ಇಲ್ಲಿ ಒಳಗಡೆ ಇನ್ನೊಂದು ಗುಹೆ ಇದೆ.
ಇನ್ನೊಂದು ರೂಮ್ ಇದೆಯಾ? ಓ ಹೋ ಹೋ ಹೋ,
ಏ ಬೇಜಾನ್ ಇಡ್ಬೋದು
ಬೇಜಾನ್ ಇಡ್ಬೋದು.
ದುಬೈ
ವಾಶ್ರೂಮ್ ಸಾಕಾ? ವಾಶ್ರೂಮು
ಒಂದೇ ಸಲ ಒಂದು 25 ಜನ.
ಕಂಪ್ಲೀಟ್ ಇದನ್ನ ಕ್ಲೋಸ್ ಮಾಡಿ ಇಲ್ಲೇ ಡ್ರೆಸ್ಸಿಂಗ್ ಇದೆಲ್ಲ ವಾರ್ಡ್ರೋಬ್ ಎಲ್ಲ ಇಲ್ಲೇ ಬರುತ್ತೆ.
ನೈಸ್.
ಸೂಪರ್.
ವಾಕ್ ಇನ್ ವಾರ್ಡ್ರೋಬ್ ಡ್ರೆಸ್ಸಿಂಗ್ ಇದು ವಾಶ್ರೂಮ್ಸ್.
ಇನ್ನು ಸೀಕ್ರೆಟ್ ರೂಮ್ ಏನಾದರೂ ಇದೆಯಾ?
ಸೀಕ್ರೆಟ್ ರೂಮ್
ಎಣ್ಣೆ ಹೊಡಿಯೋಕ್ಕೆ?
ಅವೆಲ್ಲ ಹೇಳಲ್ಲ ಇದ್ರೆ
ಅದು ನಮ್ ದೇವ್ರ ಮನೆ ತೋರಿಸ್ತೀನಿ ನಿಮ್ಗೆ.
ಎಣ್ಣೆ ಹೊಡಿಯೋಕ್ಕೆ ನಮ್ದು ದೇವ್ರ ಮನೆ ಇದೆಯಾ ಇನ್ನ? ಓಹೋ, ಅಲ್ವಾ, ಇರ್ಬೇಕಲ್ವಾ, ಇವ್ರದ್ದಿದ್ಮೇಲೆ ನಮ್ದೊಂದು ಇರಬೇಕು.
ನಮ್ದು ಎರಡೆರಡು ದೇವ್ರ ಮನೆ ಇದೆ.
ಎಣ್ಣೆ ಲಾಂಜು.
ಬೇಜಾರು ಹತ್ಕೊಳ್ಳೋದಿಲ್ಲ.
ಸೊ ನೆಕ್ಸ್ಟ್ ಪಾರ್ಟಿ ಮಾಡಿದಾಗ ನಾನು ಇನ್ವೈಟ್ ಮಾಡ್ಬೇಕು ಪ್ರಶಾಂತ್ ಸರು. ಸಗದ ಮಾಡಿದ್ದಾರೆ ನೋಡಿ.
ಇದು ನಿನ್ನೆ ನೈಟ್ ದುರ್ಗಾ ಪೂಜೆ ಇದು.
ದುರ್ಗಾ ಪೂಜೆನಾ? ಬ್ಯೂಟಿಫುಲ್ ಆಗಿದೆ. ಬಾತ್ರೂಮ್ ಒಳ್ಳೆ ಹೆಂಗಿದೆ ಗೊತ್ತಾ, 5 ಸ್ಟಾರ್ ಹೋಟ್ಲಲ್ಲಿ ಮಾಡ್ದಂಗೆ ಐತೆ ಬಾತ್ರೂಮ್.
I mean ಎಲ್ಲಾನು ಇದರಲ್ಲಿ ಕಂಪ್ಲೀಟ್ಲಿ ಪ್ಲಾನ್ ಮಾಡಿ ಮಾಡಿರೋದು ಇದು, ಆಯ್ತಾ?
Beautiful, ವೆರಿ ಬ್ಯೂಟಿಫುಲ್.
ಲೈಕ್ ಲಿಟ್ರಲಿ ಒಬ್ರು ಕೂತ್ಕೊಂಡ್ರೆ ಏನ್ ಹೈಟ್ ಬರಬೇಕು, ಸೊ ಯಾವ ಹೈಟಲ್ಲಿ ನಿಮ್ಗೆ ಏನಿರಬೇಕು, ಅದು ಡಿಸೈನಿಂಗ್ ಕಂಪ್ಲೀಟ್ ನೋಡಿ ಸೆಟಪ್ ಈ ಥರ ಮಾಡಿ.
ತುಂಬ ಚೆನ್ನಾಗಿದೆ ಅಲ್ಲಮ್ಮ?
ಆಮೇಲೆ like even marble selections every single washroom tiles matching ಇದೆ, ಕಾಂಟ್ರಾಸ್ಟ್
ನೆಕ್ಸ್ಟ್ ಮನೆ
ಮನೆಯೆಂದರೆ ಹೀಗಿರಬೇಕು, ದುಡ್ಡಂದರೆ ಹಾಗಿರಬೇಕು.
ಗ್ಯಾಪಲ್ಲಿ ಆಡ್ಬಿಡ್ತಾರೆ.
ಸೂಪರಾಗಿ ಮಾಡ್ಯಾರ ಒಂಥರ. ತುಂಬಾನೇ ಪ್ಲಾನ್ ಅಂದ್ರೆ ಈ ಥರ ಇರಬೇಕು
ಮಗಳು ರೂಮು. ಓ ಹೋ ಹೋ ಓ ಹೋ ಹೋ,
ವಿತ್ ಬಂಕರ್ಸ್.
ನೋಡ್ರಪ್ಪ,
ಏನಪ್ಪ ಪ್ರಶಾಂತ್ ಸರ್ ಹಿಂಗೆಲ್ಲ ಕಲಾತ್ಮಕರು ಕಟ್ಸ್ಬಿಟ್ಟವ್ರೆ.
ನಮ್ಮ ಮಗಳಿಗೆ ಇದು ಥೀಮ್ ಬೇಸ್ಡ್ ರೂಮ್ ಮಾಡಿಸಿರೋದು ವಿತ್ ಇದೆಲ್ಲ ಕ್ಲೌಸ್.
ಓ, ಇದೆಲ್ಲ ಪೇಂಟ್ ಆದರೆ ಬ್ಯೂಟಿಫುಲ್ ಆಗಿ ಕಾಣುತ್ತೆ.
ಹಾ,
ತುಂಬಾ ಚೆನ್ನಾಗಿ ಕಾಣುತ್ತೆ.
ಸೊ ಎಲ್ಲ ಬಂಕರ್ಸ್ ಲಿಟ್ರಲಿ ಲೈಕ್ ವಾರ್ಡ್ರೋಬ್ಸ್ ಜೊತೆಗೆ ಆ ಥರ ಮಾಡಿರೋದು.
ಮನೆ ಫುಲ್ ಆದ್ಮೇಲೆ ಒಂದ್ಸತಿ ಬರಬೇಕು. ಓ
ಒಬ್ಬಳೇ ಇರೋದ ಮಗಳು?
ಒಬ್ಳು ಮಗಳು, ಒಬ್ಳು ಮಗ.
ಇಬ್ಬರಿದ್ದಾರೆ. ಇವ್ರು ಫುಲ್ ಪಿಂಕು. ಓ, ಟೈಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಎವ್ರಿ ಮಾರ್ಬಲ್ ಆ ಟೈಲ್ಸ್ಗೆ ಕಾಂಟ್ರಾಸ್ಟ್ ಮ್ಯಾಚ್ ಆಗೋ ಥರನೇ ಮಾಡಿರೋದು. ಲೈಕ್ ಒಂದು ಬಲ್ಕ್ ಟೈಲ್ಸ್ ಥರ ಇಲ್ಲ.
ಮಗನ ರೂಮಲ್ಲಿ ಬಾಲ್ಕನಿ ಈ ಥರ.
ಇದು ಕಾನ್ಸೆಪ್ಟ್ ಏನಂದ್ರೆ ಇಲ್ಲಿ ಗಾರ್ಡನ್ ಬರುತ್ತೆ.
ಅದು ಮಗಳ ರೂಮಾ?
ಅದು ಮಗಳು.
ಅದ್ರಲ್ಲಿ ಬಂಕರ್ ಯಾಕೆ ಹಾಕಿರ? ಯಾರಾದ್ರೂ ಬಂದ್ರೆ ಅಂತ?
ಅಲ್ಲ, ಮಕ್ಳಿಗೆ ಆಟ ಆಡೋಕ್ಕೆ ಅಂತ. ಸೊ ತುಂಬಾ ವರ್ಷದಿಂದ ಕಾನ್ಸೆಪ್ಟ್ ಪ್ಲಾನ್ ಮಾಡಿರೋದು.
ಓಕೆ ಓಕೆ ಇದು ಮಗನ ರೂಮು.
ಇದು 60-40 ಇಲ್ಲ ಮಾಡಿರೋದು. ಬೆಸ್ಟ್ ಏನಿದೆ ಮನೆ? 60-40.
60-40. ಸೊ ಇಲ್ಲಿ ಗಾರ್ಡನ್ ಬರುತ್ತೆ, ಆ ಕಡೆಯಿಂದ ಹೋಗ್ಬೋದು. ಕಂಪ್ಲೀಟ್ ಗಾರ್ಡನ್ ಬರುತ್ತೆ.
ಲೈಟ್ ಆಫ್ ಮಾಡಿ.
ಲೈಕ್ ಇದು ಏನಂತಾರೆ, ಸಿಟ್ಟಿಂಗ್ ಟೇಬಲ್ಸ್.
ಆರಾಮಾಗಿ.
ನೋಡ್ದಂಗಿದೆ.
ಹೌದಂತೆ, ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ ಆದ್ಮೇಲೆ ಹಿಂಗೆ ಎಲ್ಲ ಜನಗಳು ಮರ್ತ್ಬಿಡ್ತಾರೆ.
ಕಿವಿಲಿ ಕೇಳಿಸ್ತಾ ಇದೆ ಅಷ್ಟೇ.
ಅಮ್ಮ, ಇವ್ರದ್ದು ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್. ಅಮ್ಮ ಮಗಳು ಇಬ್ರು ಸೇರ್ಕೊಂಡು ಹಾವಳಿ ಮಾಡ್ತಾ ಇದಾರೆ.
ಹಾ, ನಮ್ಮ ಅಣ್ಣ ಬಗ್ಸ್ ಹತ್ತಿಸ್ತಾವ್ನೆ.
ಇದು ಟ್ರಿಪ್ಲೆಕ್ಸ್, ಇದು ಮೂರನೇ ಫ್ಲೋರ್ ಇಂದ ಮೂರ್ ಫ್ಲೋರ್.
ಲಿಫ್ಟ್ ಇಲ್ಲ, ನಡಿಲೇಬೇಕು.
ಲಿಫ್ಟ್ ಇಲ್ಲ, ನಡಿಲೇಬೇಕು. ಸ್ವಲ್ಪ ಕ್ಯಾಲರೀಸ್ ಬರ್ನ್ ಮಾಡೋಣ ಬನ್ನಿ.
ಇಲ್ಲಿ ಬರ್ನ್ ಮಾಡಿ, ಆಮೇಲೆ ಅಲ್ಲೋಗಿ ಬ್ಯಾಟಿಂಗ್ ಮಾಡಿ.
ಯಾರಿಗೂ ಪ್ರವೇಶ ಇಲ್ಲ, ಬರೀ ಆಪ್ತರಿಗೆ ಮಾತ್ರ. ಬನ್ನಿ.
ಕೋಟಿ ಕೋಟಿ ದುಡ್ಡು ಆಸ್ತಿ ಹೇಗಿರುತ್ತಲ್ಲ, ಆ ಥರ ನಮ್ಮ ಬೈಕಿಂಗ್ ಎಲ್ಲ ಇಲ್ಲಿರುತ್ತೆ.
ಓ, ಬೈಕಿಂಗ್ಗೆ ಸಪ್ರೇಟ್ ರೂಮು.
ಬೈಕಿಂಗಿಗೆ ಅಂತ ಮಾತ್ರನೇ.
ಗೇರ್ಸು ಅದು ಇದು ಇಟ್ಕೊಂಡು.
ಕಂಪ್ಲೀಟ್ ಬೈಕಿಂಗ್ ಗೇರ್ಸ್, ಆಕ್ಸೆಸರೀಸ್.
ನೋಡಮ್ಮ, ಈ ತರ ಒಂದು ರೂಮ್ ಬೇಕಮ್ಮ ನನ್ಗೂ.
ಮನೆ ಕಟ್ಟಿ ನೋಡು ನೋಡು, ಒಂದು ಮನೆ ಕಟ್ಟು, ಇಲ್ಲ ಅಂದರೆ ಅಳಿಯ ಇದು ಏನಂತಾರೆ, ಮದುವೆ ಆದ್ರೆ ಈ ಥರ ಮನೆಗಳಲ್ಲಿ ಹೋಗಿ ಸೊಸೆ ಸೇರ್ಕೊಂಡ್ಬಿಟ್ರೆ ನಿಮ್ಮಂಥ ಬೈಕರ್ಸ್ಗಳಿಗೆ ಆಹಾ ಅಲ್ಲಂದ ಇಲ್ಲಂದು ಅಂತೀರಾ. ಸೂಪರ ವೆಲ್ ಸೆಟಲ್ಡ್. ಏನಂತೀರಿ ಮದುವೆಗೆ?
ನಾನೇ ಕಷ್ಟಪಟ್ಟು ಈ ಥರ ಒಂದು ಮನೆ ಕಟ್ಟಿಸ್ತೀನಿ.
ಒಳ್ಳೇದಾಗ್ಲಿ. ಸಂಘಕ್ಕೆ ಮೆಂಬರ್ ಆದ್ರೆ ಮಾತ್ರ ಇಲ್ಲಿ.
ಇಲ್ಲಮ್ಮ, ಸಂಘದ ಮೆಂಬರ್ ಆದ್ರೂ ಅದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತವ್ರಿಗೆ ಮಾತ್ರ ಸೀಮಿತವಾದಂತ ಜಾಗ ಇದು.
ಅದ್ರ ಲೆವೆಲ್ಲು.
ಹಾ, ನೋಡಿ, ಇಲ್ಲಿ ಕುತ್ಕೊಬೋದು. ಕುತ್ಕೊಂಡು ಟೀ ಕಾಫಿ ಕುಡಿಬೋದು ಅಷ್ಟೇ.
ನಮ್ಮಂತ ಹೆಣ್ಮಕ್ಳು ಪಾಪ.
ಅಲ್ಲ, ಟೀ ಕಾಫಿ ಕುಡಿಬೇಕಷ್ಟೇ.
ಹೆಣ್ಮಗು ಹೆಣ್ಮಗು ಅಂತ ಕುಡಿ.
ಅದಾದ್ಮೇಲೆ ಸ್ವಲ್ಪ ಈ ಕಡೆ ಬನ್ನಿ ನೋಡೋಣ. ಈ ಕ್ರಿಕೆಟ್ ಮ್ಯಾಚ್ ಅದು ಇದು ನಡಿಬೇಕಾದ್ರೆ ಅಲ್ಲಿಂದ ಈ ಕಡೆಗೆ ಒಂದು ಪ್ರೊಜೆಕ್ಟರ್ ಹಾಕೊಂಡು ಇಲ್ಲಿ ನೋಡುವಂತ ಒಂದು ಕಾರ್ಯಕ್ರಮ ನಡೆಯುತ್ತಿದೆ.
ಗೊತ್ತಾಯ್ತಾ?
ಅಷ್ಟೇ.
ಏನೇನು ಪ್ಲಾನಿಂಗ್ ಆಗಿದೆ?
ಚಿಕ್ಕದಾಗೆ ಚೊಕ್ಕವಾಗೆ. ಇದು ಓನ್ಲಿ ಫಾರ್ ಕೋರ್ ಮೆಂಬರ್ಸ್.
ಚೊಕ್ಕದಾಗೆ ಅಲ್ಲ ಇದು.
ಇದು ಕೋರ್ ಮೆಂಬರ್ಸ್ ಮಾತ್ರ ಇಲ್ಲಿ ಈ ಫ್ಲೋರ್ಗೆ ಅಲೌಡ್ ಇರೋದು.
RCB CSK match ಇದ್ದಾಗಂತೂ.
ಅಷ್ಟೇ.
ಮನೆ ಕಡೆ ಬರಂಗಿಲ್ಲ ಒಂದ್ 2 ದಿನ.
ಅಲ್ಲ, ಇಲ್ಲಿಂದ ಏನ್ ಗೊತ್ತಾ, ನಾವ್ ಎಷ್ಟೇ ಕೂಗಾಡಿದ್ರು ವಾಯ್ಸ್ ಮೇಲೆ ಹೋಗುತ್ತೋ ಬಿಟ್ರೆ ಕೆಳಗಡೆ ಹೋಗಲ್ಲ.
ಕೆಳಗಡೆ ಹೋಗಲ್ಲ, ಡಿಸ್ಟರ್ಬೆನ್ಸ್.
ಸೊ ಅದಕ್ಕೆ ಇಷ್ಟು ಮೇಲ್ಗಡೆ ಇವರು ಕಟ್ಸಿ ಮಾಡಿರೋದು. ಇನ್ನೂ ತಲೆ ಕೆಟ್ರೆ ಹತ್ತಿರ ಇದ್ರ ಮೇಲೆ ಅಷ್ಟೇ.
ಅಯ್ಯೋ, ಅಷ್ಟೊಂದು ಹುಚ್ಚರಾಗಿಲ್ಲ ಬಿಡಿ.
ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಸೊ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ್ಮೇಲೆ ಏನು ಮಾಡಿದ್ದಾರೆ, ಸೊ ಸ್ವಲ್ಪ ಫೈನಾನ್ಷಿಯಲ್ ಫುಲ್ ಕಂಪ್ಲೀಟಾಗಿ ಇದಾಗಿದ್ದಿಲ್ಲ. ಅದಕ್ಕೆ ಏನು ಮಾಡಿದ್ದಾರೆ, ಕೆಳಗಡೆದು ಮತ್ತು first floor, ground floor, second ಫ್ಲೋರ್ನ complete ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ. ಅದಾದಮೇಲೆ ಇವ್ರದ್ದೇನು ಮನೆ ಬರುತ್ತೆ, ಇದು ಥರ್ಡ್ ಫ್ಲೋರು, ಫೋರ್ತ್ ಫ್ಲೋರು, ಅದಾದಮೇಲೆ ಇದೊಂದು ಎಕ್ಸ್ಟ್ರಾ ತ್ರಿಪ್ಲೆಕ್ಸ್ ಬೇಸಿಕ್ಲಿ. ಸೊ ಇದು ಅವರು ಆಲ್ಮೋಸ್ಟ್ ಅಲ್ಲಿ ಒಂದು 6 ಮಂತ್ಸ್ ಟೈಮ್ ತೊಗೊಂಡು ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿ ಇವತ್ತಿಗೆ ಗೃಹ ಪ್ರವೇಶ ಇಟ್ಕೊಂಡಿದ್ದಾರೆ.
ಈ ಕಂಪ್ಲೀಟ್ ಮನೆ 6 ತಿಂಗಳಲ್ಲಿ ಕಟ್ಸಿರೋದಾ?
ಇಲ್ಲ, ಇದು 4 ವರ್ಷ ಟೋಟಲ್ ಆಗಿದೆ.
4 ವರ್ಷ ಹಾಂ ಹಾಂ
ಅಲ್ಲ, ನಾನು ಹೇಳಿದ್ದು ಆ ಟ್ರಿಪ್ಲೆಕ್ಸ್ ಮನೆ ಇಂಟೀರಿಯರ್ಸ್ ಎಲ್ಲ ಮಾಡ್ಸೋದಕ್ಕೆ, ಮನೆ ಕಟ್ಸಾಗಿತ್ತು, ಬಟ್ ಒಳಗಡೆ ಇಂಟೀರಿಯರ್ಸ್ ಮತ್ತು ಈ ಥರದ್ದೆಲ್ಲ ಫಿನಿಶಿಂಗ್ಸ್ ಎಲ್ಲ ಬರುತ್ತಲ್ಲ, ಸೊ ಅದನ್ನೆಲ್ಲ ಮಾಡೋದಕ್ಕೆ ಆಲ್ಮೋಸ್ಟ್ ಅಲ್ಲಿ 1 ಇಯರ್ ಟೈಮ್ ತೊಗೊಂಡಿದ್ದಾರೆ.
1 ಇಯರ್ ಆಯ್ತು.
ಸೊ ಪ್ಲ್ಯಾನಿಂಗೇ ಜಾಸ್ತಿ ತೊಗೊಂಡಿರೋದಲ್ಲ, ಇಂಚಿಂಚು
ಪ್ಲಾನಿಂಗ್ ಇದೆ ಅಮ್ಮ, ಇದೆ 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 ಇದೆ. ಹಾಂ,
ಹೌದು,
ತಲೆ ಓಡಿಸಿ
ಪುರ್ಸೊತ್ತಿಂದ
ಈ ಟೈಲ್ಸ್ಗಳ
ಓಡಿಸಿ.
ಮಾಡಿದ್ದಾರೆ.
ಇನ್ಕ್ಲೂಡಿಂಗ್ ಒಂದು ಸ್ಮಾಲ್ ಡಿಸ್ಪ್ಲೇ ಐಟಮ್ ಕೂಡ 4 ವರ್ಷದ ಮುಂಚೆನೆ ಪ್ಲಾನ್ ಮಾಡಿ ಐಟಮ್ನ ತಗೊಂಡು ಆಮೇಲೆ ಮನೇಲಿ ಈ ಐಟಮ್ ಇಲ್ಲಿ ಇಡಬೇಕು ಅಂತ ಪ್ಲಾನಿಂಗ್ ಮಾಡಿ ಆ ಥರ ಕಟ್ಸಿರೋದು.
ಕಾಂಬಿನೇಷನ್ ಏನು
ಇವಾಗ ನೀವು ಈ ಕೆಳಗಡೆ ರಾಧಾಕೃಷ್ಣ ನೋಡಿದ್ರಲ್ಲ, ಆ ರಾಧಾಕೃಷ್ಣ ತಂದೆ 1.5 ವರ್ಷದ ಮೇಲೆ ಆಯ್ತು. ಸೊ ತಂದ ಮೇಲೆ ಅದನ್ನ ಎಕ್ಸಾಕ್ಟ್ ಅದೇ ಥರನೇ ಏನೂ ಇಲ್ಲ, ಎಲ್ಲ ಇವ್ರು ಆಚೆ ತಿರುಗಾಡೋ ಟೈಮಲ್ಲಿ ನೋಡೋದು, ಓಕೆ ತಗೊಬೇಕು, ಮನೆ ಹಿಂಗೆ ಕಾಣಿಸ್ಬೇಕು, ಈ ಥರ
ಎಲ್ಲ ಇಂಪೋರ್ಟ್ ಏನಾರು ಮಾಡಿಸಿದ್ದೀರಾ? ನಮ್ಮ ಇಂಡಿಯನ್ ಪ್ರಾಡಕ್ಟೇ
ಒಂದು ಇರುತ್ತಲ್ಲಮ್ಮ ಆಸೆ, ಮನೆ ಕಟ್ಟಿಸಿದಾಗ
ಪ್ಲಾನಿಂಗ್ ಇರಬೇಕು.
ಪ್ಲಾನ್ ಇರುತ್ತೆ ಅನ್ನೋದು.
ನಾವು ಇದನ್ನ ಮಾಡಬೇಕು ಅಂತ ಇರುತ್ತಲ್ಲ, ಸೊ ಅವಾಗ ತಗೊಂಡು ಇಟ್ಕೊಂಡು ಆಮೇಲೆ ಮಾಡಿರೋದು.
ಲೈಕ್ ಇವಾಗ.
ತುಂಬಾ ಈಸಿಯಾಗಿ ಕಟ್ಸಿರೋಂಥದ್ದಲ್ಲ, ತುಂಬಾನೇ
ಹ್ಞೂ
ಶ್ರಮ
ಕಷ್ಟಪಟ್ಟು ಗಂಡ ಹೆಂಡತಿ ಇಬ್ರು ಶ್ರಮಪಟ್ಟು ಮಾಡಿರೋದು. ರಿಯಲಿ ಅಪ್ರಿಷಿಯೇಟ್ ಮಾಡ್ತೀನಿ ಇವ್ರಿಬ್ರಿಗೂ, ಗಂಡ ಹೆಂಡತಿಗೆ. ಇದೇ ಥರ ಇನ್ನೊಂದು ಮನೆ ಕಟ್ಸಿ ನನಗೆ ಕೊಡ್ಲಿ ಅಂತ ನಾನು ಅವ್ರ ಹತ್ರ ಬೇಡ್ಕೊಂತೀನಿ.
ನೋಡ್ದಾ, ನನಗೆ ಕೊಡ್ಲಿ.
ನಿಮಗೂ ಗಿಫ್ಟು ರಿಟರ್ನ್ ಗಿಫ್ಟ್ ಕೊಡ್ತಾರೆ ನಿಮಗಿರಿ.
ಅಪ್ರಾಕ್ಸಿಮೇಟ್ ಬಜೆಟ್ ಎಷ್ಟಾಗಿರ್ಬೋದು ಬ್ರೋ ಈ ಮನೆ ಕಟ್ಸಕ್ಕೆ?
ಸೈಟು ಸೇರಿ
ಸೈಟು ಅವ್ರದ್ದಿದೆ, ಸೈಟ್ ಇದೆ, ಜಾಗ ಇತ್ತು, ಅದ್ರ ಮೇಲೆ ಇವರು ಮನೆ ಕಟ್ಸಿದ್ದಾರೆ.
ಸೈಟ್ ಬಿಟ್ಟು
3 ಕೋಟಿ ಅಪ್ರಾಕ್ಸಿಮೇಟ್. ಅವರೇ ಇನ್ನ ಲೆಕ್ಕ ಹಾಕಿಲ್ಲ, ಇವ್ರುಗಳು ಹೇಳೋ
ಲೆಕ್ಕ
ಇನ್ನೂ ಇದೆ.
ಪ್ರಕಾರ
ಹಾಕ್ಬಿಟ್ ಬೇಕಾದ್ರೆ ಕಮೆಂಟಲ್ಲಿ ಹಾಕ್ತೀನಿ.
3 ಕೋಟಿ ಮನೆ, ಅದು ಹೆಗ್ಡೆ ನಗರಲ್ಲಿ ಕಟ್ಸಿದ್ದಾರೆ.
ಹೌದು,
ಬ್ಯೂಟಿಫುಲ್. ನಾನು ನೋಡೇ ಇರಲಿಲ್ಲ. ಸ್ಪೆಷಲಿ ನಾನೇನು ಹೇಳೋದು ಅಂದ್ರೆ, ನನ್ನ ಕ್ಲೋಸ್ ಫ್ರೆಂಡ್ ಸರ್ಕಲ್ಗಳಲ್ಲಿ ಈ ಥರ ಮನೆ ನಾನು ಜಿಂದಿಗೆಲೇ ನೋಡಿರ್ಲಿಲ್ಲ.
ಶಬರಿನಗರ.
ಅದೊಂದು ಖುಷಿ ಇದೆ ನನಗೆ. Prashanth sir, next time party ಗೀಟಿ ಅಲ್ಲ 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 ಅಲ್ಲ, ನೆಕ್ಸ್ಟ್ ಇಂದ party ಕರೆದಿಲ್ಲ ಅಂದ್ರೆ,
thank you, thank you, thank you. ಮನ್ಸಲ್ಲಿರ್ಲಿ ಪ್ರೀತಿ. Thank you, thank you. ನಮ್ಮ ಮನೆಗೆ ಬಂದಿದ್ದಕ್ಕೆ thank you, thank you.
ಓಹೋ, ಬಿಲ್ಡಪ್
ಹಾಂ,
ಪ್ರಶಾಂತ್ ಸರ್ ನನ್ನ ಈ ಮನೇಲಿ ಪಾರ್ಟಿ ಕರೆದಿಲ್ಲ ಅಂದ್ರೆ ಆಮೇಲೆ ನೋಡ್ಕೊಂತೀನಿ.
ತಗೋತಾರ.
ಪಾರ್ಟಿ ಕರೀತಾರೆ ಅಲ್ಲಮ್ಮ, ಇದು you are also eligible for this,
ಜಾಗ ರೆಡಿ ಇದೆಯಲ್ಲ,
ನಾನು ಎಲಿಜಿಬಲ್ ಆಗ್ಲೇಬೇಕು ಇದಕ್ಕೆ.
you are. ಮತ್ತೆ ಸೊ ಅದೇ ಹೇಳ್ತಾ ಇರೋದು, ಇಲ್ಲಿಗೆ ತುಂಬ ಜನನ ಯಾರನ್ನು ಹಂಗೆ ಸುಲಭವಾಗಿ ಕರ್ಕೊಂಬರಲ್ಲ, ತುಂಬ ಲಿಮಿಟೆಡ್
ಮೆಂಬರು
ಓನ್ಲಿ ಫಾರ್ Limited circles.
ಆಗಿ. Yes, so you are also included. Welcome to the club house. ಅಮ್ಮ, ಥರ್ಡ್ ಫ್ಲೋರಿಂದ ಮೇಲ್ಗಡೆ ಬರಬೇಕು ಅಂತಂದ್ರೆ ಆಚೆ ಕಡೆಯಿಂದ ಮೆಟ್ಲಿಲ್ಲ, ಒಳಗಡೆಯಿಂದನೇ ಮೆಟ್ಲು ಹತ್ಕೊಂಡು ಬರ್ಬೇಕಂತೆ.
ಬೋಚ್ ಕರಗಿಸ್ಬೇಕು ಅಂದ್ರೆ ಅದಕ್ಕೆ ಅವ್ರು ಪ್ಲಾನ್ ಮಾಡಿ ಮಾಡಿರೋದು. ಸಿವಿಲ್ ಇಂಜಿನಿಯರ್ ಅಂದ್ರೆ ಸುಮ್ಮನೆ ಅಲ್ಲ.
ಇಲ್ಲಿ ಪೂಜೆ ಮಾಡಿದ್ದಾರೆ. ಇದು ಲಿವಿಂಗ್ ಏರಿಯಾ. ಅಮ್ಮ, ಮನೆ ಹೆಂಗೈತಮ್ಮ?
ಮನೆ ಅಂದರೆ ಹೀಗೆ ಇರಬೇಕು ಅನ್ನೋದು ಅಷ್ಟು ತಲೆಯಲ್ಲಿದೆ. ನನಗಂತೂ ಖುಷಿ ಆಯ್ತು, ಮನೆ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ, ಆದರೆ ಬೇರೆಯವ್ರ ಮನೆ ಬಿಟ್ಬಿಡ್ತಾರಾ?
ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಮನೆ ಕಟ್ಸಿದ್ದಾರೆ. ನನಗೆ ಇಮ್ಯಾಜಿನೇಷನ್ ಮಾಡ್ಕೊಳಕ್ಕಾಗಲ್ಲ, ಪ್ರಶಾಂತ್ ಸರ್ ಈ ಥರ ಎಲ್ಲ ಥಿಂಕ್ ಮಾಡಿ ಮನೆ ಕಟ್ಸಿದಾರ ಅಂತ. Beautiful house, beautiful house, beautiful house.
5 ಕೋಟಿ ಇದ್ರೆ ನೋಡಮ್ಮ ಕಟ್ಬೋದು ನೀನು.
ಲ್ಯಾಂಡು ತಗೊಂಡು ಒಂದು 5 ಕೋಟಿ ಇದ್ರೆ ಕಟ್ಬೋದು.
ಜಾಗ ತಗೊಂಡು ಇವ್ರಿಗೆ 5 ಕೋಟಿ ಕೊಟ್ಬಿಡು, 5 ಕೋಟಿ ಅವ್ರಿಗೆ ಕ್ಯಾಶ್ ಕೊಟ್ಬಿಡು, ಸೈಟು ತೆಕ್ಕೊಡ್ತಾರೆ. ಈ ಥರ ಕ್ಲೀನಾಗಿ ಇನ್ನೂ ಚೆನ್ನಾಗಿ, ಇನ್ನೂ ಅವಾಗ ಯೂನಿಕಾಗಿ ಇನ್ನೂ ಯೋಚನೆ ಬರುತ್ತೆ. ಈ ಥರ ನಿಂಗೆ ಮಾಡಿದ್ರೆ ನೋಡಪ್ಪ, ನಿಂದೇ ಒಂದು ರೂಮು, ನಿಂದೇ 2 ಫ್ಲೋರು.
ನೋಡಿದ್ರ, ಗೇರ್ಸ್ಗೊಂದು, ಮಕ್ಕಳಿಗೊಂದು, ಮಗನಿಗೊಂದು, ಮಗಳಿಗೊಂದು, ಸೂಪರ್ ಮನೆ ಮಾತ್ರ.
ಅಡುಗೆ ಮನೆ ನೋಡ್ದ?
ಅಡುಗೆ ಮನೆಯಲ್ಲೂ ಡಬಲ್ ಡಬಲ್ ಅಡುಗೆ ಮನೆ, ಮಾಡ್ರನ್ ಒಂದು, ವೆಸ್ಟ್ ಇದು ಮಾಮೂಲಿ ಇಂಡಿಯನ್ ಸ್ಟೈಲ್ ಒಂದು.
ವೆಸ್ಟರ್ನ್ ಇಂಡಿಯನ್.
ಸಾಕತ್ತಾಗಿತ್ತು, ಖುಷಿ ಆಯಿತು ಬಂದಿದ್ದಕ್ಕೂ ನಾವು. So all the best Prashanth sir, ಒಳ್ಳೇದಾಗಲಿ, ಕಂಗ್ರ್ಯಾಚುಲೇಷನ್ಸ್ ನಿಮ್ಮ ಮನೆಗೆ.
ನಿಜವಾಗ್ಲೂ ಒಳ್ಳೇದಾಗಲಿ.
ಈ ಮನೆ ಹೇಗನ್ನಿಸ್ತು ನಿಮಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಅವರು ಸಿವಿಲ್, ಆ್ಯಕ್ಚುಲಿ ಅವರು ಸಿವಿಲ್ ಕಾಂಟ್ರಾಕ್ಟ್ರನ್ನೇ ಮನೆಯೆಲ್ಲ ಕಟ್ಟಿಸ್ತಾರೆ, ಅವರು ಸಿವಿಲ್ ಏನೇ ಬ್ಯಾಕ್ಗ್ರೌಂಡು. ಬೇಕಿದ್ರೆ ಹೇಳಿ, ಕಮೆಂಟಲ್ಲಿ ತಿಳಿಸಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಬ್ಯೂಟಿಫುಲ್ಲಾಗಿ ಮನೆ ಕಟ್ಸಿದ್ದಾರೆ, ಫುಲ್ ಖುಷಿ. ಆಚೆಯಿಂದನೂ ವ್ಯೂ ತೋರಿಸ್ಬಿಡ್ತೀನಿ.
ಒಂದು ಟೈಲ್ಸ್ ಆಗಲಿ, ಪ್ರತಿ ಒಂದು ವರ್ಕನ್ನು ಕೂಡ ತುಂಬ ಪ್ಲ್ಯಾನ್ ಮಾಡಿ, 5 ವರ್ಷದಿಂದ ಪ್ಲ್ಯಾನ್ ಮಾಡಿ ಈ ರೀತಿ ಕಟ್ಟಿದ್ದಾರೆ ಅಂದರೆ ರಿಯಲಿ ಗ್ರೇಟ್.
ಬ್ಯೂಟಿಫುಲ್. ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಮ್ಮ ಬೈಕಿಂಗ್ ಫ್ರೆಂಡ್ಸು ಸಿಕ್ಕಿದ್ರು, ಎಲ್ಲ ಸಿಕ್ಕಿದ್ರು. ನಮ್ಮ ಅಮ್ಮಂಗೆ ಖುಷಿ ಆಯಿತು ಈ ಥರ ಮನೆ ನೋಡಿ, ನನಗೂ ಖುಷಿ ಆಯಿತು.
ಹೌದು, ಸ್ವಲ್ಪ ಊಟದ್ದು ತೋರಿಸ್ತೀವಿ, ಬನ್ನಿ ಬನ್ನಿ ಅಮ್ಮ.
ಇವಾಗ ಬ್ಯಾಟಿಂಗ್ ಹೋಗೋಣ ಬನ್ನಿ, ಟೈಮ್ ಆಯಿತು. ಸೊ ಇದು ಆಚೆ ಕಡೆಯಿಂದ ಆ ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಏನು ಕಾಣಿಸ್ತಿದೆ, ಲೈಟ್ ಹಾಕಿರೋದು ಈ ಬಿಲ್ಡಿಂಗ್ಗೆ. ವಾ, ಇಷ್ಟೊತ್ತು ಮನೆಯೆಲ್ಲ ತೋರ್ಸಾಯ್ತು.
ನಮ್ಮ ಲಕ್ಕಿ ಭಾಸ್ಕರ್ ಇವರೇ.
ಮನೆ ಓನರ್ ಇವರೇ.
ಇವರೇ ಲಕ್ಕಿ ಭಾಸ್ಕರ್.
ಪ್ರಶಾಂತ್ ಸರ್, ಚಿಕ್ಕಮಗಳೂರು ಸೀರೀಸ್ ಅಲ್ವಾ?
ಈ ಡಾಕ್ಯುಮೆಂಟ್ ಪ್ರಕಾರ ಇವ್ರು ಆಗಿರ್ಬೋದು.
ಅಲ್ಲ, ಚಿಕ್ಕಮಗಳೂರೇ. ಹಾಂ ಹಾಂ.
ಅದೇನಂತಾರಲ್ಲ, ಪಟಾಕಿ ಯಾರ್ದಾದ್ರ ಅದ್ರಂತೆ.
ಅಚ್ಚೋರ್ ನಾವಾಗಿರ್ಬೇಕು.
ಅಚ್ಚರ್ ನಾವೇ ಅಂತ ಅಷ್ಟು ಹಚ್ಚದೆ ಆಲ್ರೆಡಿ ಅಚ್ಚೆ ಆಯ್ತು ಅವರು.
ಅಚ್ಚೆ ಆಯ್ತು ಅಷ್ಟೇ ಸರ್. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ, ಭಾಳ ಖುಷಿ ಆಯಿತು ಮನೆ.
ನನ್ನಷ್ಟೇ ಬ್ಯೂಟಿಫುಲ್ ಆಗಿದೆ.
ಅಬ್ಬಾ ಬಾಬಾ, ಯಾವ ಕಡೆಯಿಂದನೂ thank you. ಆದರೆ ಮಿಸ್ ಮಾಡ್ದಂಗೆ ಪಾರ್ಟಿ ಕರಿಬೇಕು.
ಡೆಫಿನೆಟ್ಲಿ ನೀವು ಬಂದಿದ್ದು ನಮ್ಮ ಖುಷಿ.
ಇಷ್ಟೆಲ್ಲ ಮಾಡಿ ನಾನು ಫುಲ್ Setup ನೋಡಬೇಕು ಒಂದ್ಸಲ, ಎಲ್ಲ ಕ್ಲಿಯರ್ ಆದಮೇಲೆ.
Thank you very much. Definitely 2-3 weeks.
Beautiful house.
ನಮ್ಮದು ಈ 45 ಡೇಸ್ ಏನಿದೆ ಅವಧಿ ಮುಗಿಲಿ, ನಾವು ಸ್ವಲ್ಪ ಫ್ರೀ ಆಗಿರ್ತೀವಿ.
ಅದೇ ಎಲ್ಲ ಆಗಲಿ, ಎಲ್ಲ ನಿಮ್ಮ ಮನೆ ಎಲ್ಲ ಕಂಪ್ಲೀಟ್ ಆಗಿ ಇನ್ನೂ ಒಂದು ವರ್ಷ ಆಗಲಿ, ಪರವಾಗಿಲ್ಲ.
ಅಲ್ಲ, ಏನಕ್ಕೆ ನಾವು ಪೂಜೆ ಮಾಡೋದ್ರಿಂದ ಒಂದು ಮಂಡಲ ನಾವು ತುಂಬ ಡ್ರೈ ಆಗಿರ್ತೀವಿ.
ಹಾಂ ಹಾಂ, ಡ್ರೈ ಪಾಪ ಎಲ್ಲ
ಸುಖ.
ಎಲ್ಲ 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 ಪೂಜಿಸ್ಬಿಡ್ತೀವಿ 45 ಡೇಸ್.
ಫುಲ್ ಸೆಟಪ್ಪೇ ಆಗೋಗ್ಬಿಟ್ಟಿದೆ.
ಆಮೇಲೆ will catch up.
S S, ಒಳ್ಳೇದಾಗಲಿ sir.
Okay, thank you.
Mega mega
Thank you for the beautiful house.
Catch in the next episode.
Yes.
ಹೇಳಿ.